ನಮಸ್ಕಾರ ವೀಕ್ಷಕರೇ, Chethan diary ದಿನಚರಿಗೆ ಮತ್ತೊಮ್ಮೆ ಸ್ವಾಗತ. ಹೊಸದಾಗಿ ನೋಡುತ್ತಿರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಲಿಕಲಿ ಕೊಠಡಿಯೊಂದರ ಮಾದರಿಯಾಗಿರುವಂತಹ ಕೊಠಡಿಯೊಂದರ ನಿಮಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇಲ್ಲಿ ಗಮನಿಸಬಹುದು, ನಲಿಕಲಿ ಕೊಠಡಿಯ ಹೊರಭಾಗದಲ್ಲೇ ಸಾಕಷ್ಟು ಆಕರ್ಷಣೀಯವಾದಂತಹ ಚಿತ್ರಗಳಿಂದ ಪ್ರಾಣಿಗಳ ಚಿತ್ರಗಳು ಮತ್ತು welcome to school ಎಂಬಂತಹ ಒಂದು ಬರಹಗಳಿಂದ ಆಕರ್ಷಿಸುವಂತಹ ಪೇಂಟನ್ನು ಇಲ್ಲಿ ಕಾಣಬಹುದು. ಸುತ್ತಲೂ ಸಹ ಮೇಲ್ಗಡೆ ಆಕಾಶದ ಒಂದು ಕಲ್ಪನೆಯಲ್ಲಿ ಬಣ್ಣವನ್ನು ಹಚ್ಚಿರುವಂಥದ್ದನ್ನ ಕಾಣಬಹುದು. ಹಾಗೆಯೇ ಗೋಡೆಗಳಲ್ಲಿ ವಿವಿಧ ಪ್ರಾಣಿ ಪಕ್ಷಿಗಳಿಗೆ ಸೇರಿದಂಥ ಪದಗಳು ಹಾಗೂ ಆಲ್ಫಾಬೆಟಿಕಲ್ ವರ್ಡ್ಸ್ಗಳನ್ನು ಹಾಗೂ ಸೂರ್ಯ, ಚಂದ್ರ, ಕಾಮನ ಬಿಲ್ಲುಗಳ ಚಿತ್ರಣವನ್ನು ಕಾಣಬಹುದು. ಹಾಗೆ ಒಳ ಹೊಕ್ಕಿ ನೋಡಿದಾಗ ನಿಮಗೆ ಮೊದಲಿಗೆ ಎಡಭಾಗದಲ್ಲಿ ಕಾಣಿಸುವಂಥದ್ದು ಚಿಕ್ಕ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಜನವರಿ, ಫೆಬ್ರವರಿ, ಭಾನುವಾರ, ಸೋಮವಾರಗಳ ಅಂದರೆ ವಾರದ ದಿನಗಳನ್ನು ಕಾಣಬಹುದು. ಮತ್ತು ಮೇಲ್ಭಾಗದಲ್ಲಿ ನಂಬರ್ಸ್ಗಳನ್ನು ಬರ್ಸಲಾಗಿದೆ. ಹಾಗೆಯೇ ಆ ಶಾಲೆಯಲ್ಲಿ ಮಾಡಿರುವಂಥ TLMಗಳನ್ನು ಸಹ ಕಾಣಬಹುದು ಅಲ್ಲಿ. ಹಾಗೆ ಮೇಲ್ಗಡೆ ಕನ್ನಡದ ಅಂಕಿಗಳು. ಇನ್ನು ಈ ಕಡೆ ಬಂದರೆ ರಗಸದ ಜವಾಬನ ಪಯೋಟ ಚಗಳಿಂದ ಪ್ರಾರಂಭವಾಗುವಂತಹ ಕನ್ನಡದ ಎರಡಕ್ಷರದ, ಮೂರಕ್ಷರದ ಸರಳ ಒಂದನೇ ತರಗತಿಗೆ ಬಳಸಬಹುದಾದಂಥ ಪದಗಳನ್ನು ಕಾಣಬಹುದು. ಹಾಗೆ ಕೆಳಭಾಗದಲ್ಲಿ ವಿವಿಧ ರೀತಿಯ ಪತ್ರಿಕೆಗಳ ಹೆಸರು ಹಾಗೂ ಇಲ್ಲಿ ಕಾಣ್ತಾ ಇರುವಂಥದ್ದು ಪಂಚೇಂದ್ರಿಯಗಳ ಒಂದು ಚಿತ್ರಣ. ಇಲ್ಲಿ ಸೇಮ್ ಅದೇ ರೀತಿಯಾಗಿ ಇಲ್ಲಿ ಅಕ್ಷರಗಳಿಂದ ವಿವಿಧ ಪದಗಳನ್ನು ಮಾಡುವಂತಹ ಒಂದು TLM ಅನ್ನು ಕಾಣಬಹುದು. ಕೆಳಗೆ ಬಂದರೆ ಈ ಕೆಳಭಾಗದಲ್ಲಿ ಮಕ್ಕಳಿಗೆ ಬಳಕೆಯಾಗುವಂತಹ ವಾಲ್ ಸ್ಲೇಟ್ಗಳನ್ನು ಕಾಣಬಹುದು. ನಲಿಕಲಿ ತರಗತಿಯಲ್ಲಿ ಬಳಸಲ್ಪಡುವಂತಹ ಗೋಡೆ ಏನು ಬೋರ್ಡ್ಗಳೇನಿದೆ, ಮಕ್ಕಳುಗಳಿಗೆ ಅವರವರ ಕುಳಿತುಕೊಳ್ಳುವಂಥ ಜಾಗದಲ್ಲಿ ಅವರವರ ಹೆಸರಿಗೆ ತಕ್ಕಂತೆ ಬೋರ್ಡ್ಗಳನ್ನು ಲಭ್ಯವಿರುತ್ತದೆ. ಮೇಲ್ಭಾಗದಲ್ಲಿ ವರ್ಡ್ ಟ್ರೀಗಳನ್ನು ಕಾಣಬಹುದು, ABCDಗೆ ಸಂಬಂಧಪಟ್ಟಂತೆ. ಹಾಗೆ ಆಹಾರದ ಪೋಷಕಗಳನ್ನು ಒಳಗೊಂಡಂತೆ ಪರಿಸರಕ್ಕೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಪ್ರೋಟೀನ್ಗಳು, ಜೀವಸತ್ವಗಳ ಹೆಸರುಗಳು, ಅವುಗಳಿಗೆ ಸಂಬಂಧಪಟ್ಟಂಥ ಆಹಾರಗಳನ್ನು ನೋಡ್ಬೋದು. ಮತ್ತು ಇಲ್ಲಿ ಸೈಟ್ ವರ್ಡ್ಗಳನ್ನು ಕಾಣಬಹುದು. ಇಂಗ್ಲೀಷ್ನಲ್ಲಿ ಬಳಕೆಯಾಗುವಂಥ ENKಗೆ ಸಂಬಂಧಪಟ್ಟಂಥ ವಿವಿಧ ರೀತಿಯ ಸೈಟ್ ವರ್ಡ್ಸ್ಗಳೇನಿದೆ ಅವುಗಳನ್ನು ಒಂದೇ ಒಂದು ಚಿತ್ರಣದಲ್ಲಿ ಕಾಣಬಹುದು. ಹಾಗೆ ಇನ್ನು ಗಣಿತಕ್ಕೆ ಸಂಬಂಧಿಸಿದಂತೆ ಹಾಗೂ ಕನ್ನಡಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಮೇಲ್ಭಾಗದಲ್ಲಿ ಲೇಖನ ಚಿಹ್ನೆಗಳು ಮತ್ತು ಅದರ ಕೆಳಭಾಗದಲ್ಲಿ ಗಣಿತಕ್ಕೆ ಸಂಬಂಧಿಸಿದಂಥ ಚೌಕ, ಆಯುತ ಮತ್ತು ತ್ರಿಭುಜಗಳನ್ನು ಒಳಗೊಂಡಂಥ ವಿವಿಧ ರೀತಿಯ ಆಕೃತಿಗಳನ್ನು ಕಾಣ್ಬೋದು. ವೃತ್ತ, ಪಂಚಭುಜ, ಷಟ್ಭುಜ, ಸಿಲಿಂಡರು, ಶಂಕು ಮತ್ತು ಪ್ಲಸ್ಸು, ಇಂಟು, ಗುಣಾಕಾರ, ಭಾಗಾಕಾರದ ಚಿಹ್ನೆಗಳನ್ನು ಕಾಣಬಹುದು. ಹೀಗೆ ಬಂದರೆ ಈ ಗೋಡೆಯಲ್ಲಿ my family ಅಂದರೆ ENKಗೆ ಸಂಬಂಧಿಸಿದಂಥ my family ಒಂದು ಯೂನಿಟ್ಗೆ ಸಂಬಂಧಪಟ್ಟಂಥ ಚಿತ್ರವನ್ನು ಕಾಣಬಹುದು. ಇಲ್ಲಿ ಪರಿಸರಕ್ಕೆ ಸಂಬಂಧಿಸಿದಂತೆ ಒಂದು ಸಸ್ಯವೊಂದರ ವಿವಿಧ ಭಾಗಗಳನ್ನು ಗುರುತಿಸುವಂಥ ಸಲುವಾಗಿ ಒಂದು ಸಸ್ಯದ ಚಿತ್ರವನ್ನು ಕಾಣಬಹುದು. ಹಾಗೆಯೇ ಅದಕ್ಕೆ ಪಕ್ಕದಲ್ಲೇ ಮಾನವನ ದೇಹದ ವಿವಿಧ ಅಂಗಗಳನ್ನು ತೋರಿಸುವಂಥ ಚಿತ್ರ. ಅದರ ಪಕ್ಕದಲ್ಲೇ ವೃತ್ತಿಗೆ ಸಂಬಂಧಿಸಿದಂಥ ಚಿತ್ರಗಳನ್ನು ಕಾಣಬಹುದು. ಅಂದರೆ ಚಿಕ್ಕ ಮಕ್ಕಳಿಗೆ ವಿವಿಧ ವೃತ್ತಿಗಳಲ್ಲಿರುವಂಥವ್ರನ್ನ ಒಂದು ಕಲ್ಪನೆಯನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಡಾಕ್ಟರು, ಪೋಸ್ಟ್ ಮ್ಯಾನು, ಮರಗೆಲಸವನ್ನು ಮಾಡುವಂಥವ್ರು, ಶಿಕ್ಷಕರು, ಇವುಗಳ ಚಿತ್ರವನ್ನು ಅಲ್ಲಿ ಕಾಣಬಹುದು. ಇನ್ನು ಮೇಲ್ಭಾಗದಲ್ಲಿ ಒತ್ತಕ್ಷರದ ಉಳ್ಳುವಂಥ ಪದಗಳು. ಈ ಕಡೆ ಬಂದರೆ ENK ಸಂಬಂಧಿಸಿದಂತೆ ಎರಡಕ್ಷರದ ಮತ್ತು ಮೂರು ಅಕ್ಷರಗಳಿರುವಂಥ ಇಂಗ್ಲೀಷ್ನ ಪದಗಳು. ಹಾಗೆ ಇಲ್ಲಿ ಹೊರಾಂಗಣದ, ಒಳಾಂಗಣದ ವಿವಿಧ ಕ್ರೀಡಾ ಆಟಗಳನ್ನು ತೋರಿಸುವಂಥ ಚಿತ್ರಪಟಗಳನ್ನು ಇಲ್ಲಿ ಕಾಣಬಹುದು. ಕೇರಂ ಬೋರ್ಡು, ಬುಗುರಿ, ಚದುರಂಗ, ಕ್ರಿಕೆಟು, ವಾಲಿಬಾಲ್ಗಳನ್ನು ಕಾಣಬಹುದು. ಇಲ್ಲಿ ಕತೆಗಳಿಗೆ ಸಂಬಂಧಿಸಿದಂತೆ ಒಂದು ಚಿತ್ರವನ್ನು ಕಾಣಬಹುದು. ಮತ್ತು ಈ ಒಂದು ಮೂಲೆಯಲ್ಲಿ ಇವರು ವಿವಿಧ ಸಲಕರಣೆಗಳನ್ನು ಬಳಸ್ಕೊಂಡಿದ್ದಾರೆ. ಅಂದರೆ ಮಕ್ಕಳುಗಳಿಗೆ ಕಲಿಸುವಂಥ ನಿಟ್ಟಿನಲ್ಲಿ ಬಳಕೆಯಾಗುವಂಥ ಫ್ಲ್ಯಾಶ್ ಕಾರ್ಡ್ಸ್ಗಳು, ಮಿಂಚುಪಟ್ಟಿಗಳು, ಸಣ್ಣ ಸಣ್ಣಂಥ ಮಣಿಗಳು, ಡೈಸ್ಗಳು, ಈ ಒಂದು ನಲಿಕಲಿಯಲ್ಲಿ ಗಣಿತಕ್ಕೆ ಮತ್ತು ಕನ್ನಡಕ್ಕೆ ಬಳಕೆಯಾಗುವಂಥ ವಿವಿಧ ಸಾಕಷ್ಟು ಸಾಮಗ್ರಿಗಳನ್ನು ಇಲ್ಲಿ ಜೋಡಿಸ್ಕೊಂಡಿರುವಂಥದ್ದನ್ನ ಇಲ್ಲಿ ಕಾಣಬಹುದು. ಸಣ್ಣ ಸಣ್ಣ ಪೈಪ್ಗಳಾಗಿರ್ಬೋದು, ಮತ್ತು ಅಕ್ಷರದ ಮಾದರಿ ಅಕ್ಷರಗಳನ್ನು ಒಳಗೊಂಡಂಥ ಬಿಲ್ಲೆಗಳಾಗಿರಬಹುದು, ಅವುಗಳನ್ನ ಕಾಣ್ಬೋದು. ಇನ್ನು ಈ ಕಡೆ ಗೋಡೆಯಲ್ಲಿ ಬಂದರೆ ಕನ್ನಡ ವರ್ಣಮಾಲೆ ಆ ಇಂದ ಳವರೆಗೆ ಇರುವಂತಹ ಅಕ್ಷರಗಳು, ಹಾಗೆ ಅದನ್ನು ರಗಸದ ಮೂಲಕ ಬರೆದಿರುವಂಥ ಅಕ್ಷರಗಳನ್ನ ಕಾಣಬಹುದು. ಇನ್ನು ಇಲ್ಲಿ ಕಾಣ್ತಾ ಇರುವಂಥದ್ದು ಶಾಲೆಯ ತರಗತಿ ಒಳಗಡೆ ಇರುವಂತಹ ವ್ಯವಸ್ಥೆ. ಅಂದರೆ ಮಕ್ಕಳಿಗೆ ರೌಂಡ್ ಟೇಬಲ್ನ ಮೂಲಕ ಸುತ್ತ ಚೇರ್ಗಳನ್ನ ಹಾಕಿರುವಂಥದ್ದು. ಇಲ್ಲಿ ಕಾಣ್ತಾ ಇರುವಂಥದ್ದು ಕಾರ್ಡ್ಗಳನ್ನು ಇಟ್ಕೊಳ್ಳುವಂತಹ ಜಾಗ. ಲರ್ನಿಂಗ್ ಏನು ಕಾರ್ಡ್ಸ್ಗಳನ್ನು ಬಳಸ್ತೀವಿ, ಆ ಕಾರ್ಡ್ಗಳಿಗೆ ಒಂದು ಪ್ರತಿಯೊಂದು ಪಾಕೆಟ್ಗಳನ್ನು ಮಾಡಿ ಆ ಪಾಕೆಟ್ಗಳಲ್ಲಿ ಮೈಲಿವಾರು ಜೋಡಿಸ್ಕೊಂಡಿರುವಂಥದ್ದನ್ನ ಇಲ್ಲಿ ಕಾಣಬಹುದು. ಇನ್ನು ಈ ಭಾಗದಲ್ಲಿ ಗಣಿತ ಮತ್ತು ಕನ್ನಡಕ್ಕೆ ಸಂಬಂಧಿಸಿದಂಥ ಫ್ಲ್ಯಾಶ್ ಕಾರ್ಡ್ಸ್ಗಳು ಮತ್ತು ವಾಚಕಗಳು ಇವುಗಳನ್ನು ನೇತಾಕಿರುವಂಥದ್ದನ್ನ ಕಾಣಬಹುದು. ಹೊಸದಾಗಿ ಕೊಟ್ಟಿರುವಂಥ ನಲಿಕಲಿಯ ವಾಚಕಗಳು, ಇದು ಹವಾಮಾನ ನಕ್ಷೆ. ಇನ್ನು ಪ್ರಗತಿ ನೋಟಗಳು, ಪ್ರತಿಯೊಂದು ತರಗತಿವಾರು ಇರುವಂತಹ ಮಕ್ಕಳಿಗೆ ಪ್ರಗತಿ ನೋಟ, ಅವರ ಒಂದು ಪ್ರಗತಿಯನ್ನು ಗುರುತು ಹಾಕೊಳ್ಳೋಕೆ ಲಭ್ಯವಿರುವಂಥ ಪ್ರಗತಿ ನೋಟಗಳನ್ನು ಕನ್ನಡ, ಗಣಿತ, ಇಂಗ್ಲೀಷು, ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂಥ ಪ್ರಗತಿ ನೋಟಗಳ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದನ್ನ ಇಲ್ಲಿ ಕಾಣಬಹುದು. ಹಾಗೆ ಮುಂದೆ ಬಂದರೆ ಇದು ಗುಂಪು ತಟ್ಟೆಗಳು. ಕಲಿಕೆಗೆ ಅನುಗುಣವಾಗಿ ಗುಂಪು ತಟ್ಟೆಗಳನ್ನು ಲಭ್ಯವಿದ್ದು ಅವುಗಳನ್ನು ಬಳಸಿಕೊಂಡು ಗುಂಪಿನಲ್ಲಿ ಕೂರಿಸುವಂಥದ್ದು ಮತ್ತು ನಲಿಕಲಿಯ ಒಂದು ತರಗತಿಯಲ್ಲಿ ವಹಿಸುವಂಥ ನಿರ್ವಹಣೆ ಮಾಡಬೇಕಾದಂಥ ಒಂದು ದಾಖಲೆಗಳು, ನಲಿಕಲಿಯ ಒಂದು ಹಾಜರಾತಿ ಪುಸ್ತಕಗಳನ್ನು ಸಹ ಅಲ್ಲಿ ಇರುವಂಥದ್ದು ಕಾಣಬಹುದು. ಇನ್ನು ಮೇಲ್ಭಾಗಕ್ಕೆ ಬಂದರೆ ಕಲಿಕಾ ಚಪ್ಪರವನ್ನು ಕಾಣ್ಬೋದು. ವಿದ್ಯಾರ್ಥಿಗಳಿಂದಲೇ ತಯಾರಿಸಿರುವಂಥ ಚಪ್ಪರವನ್ನು ಇಲ್ಲಿ ಕಾಣಬಹುದು. ವಿದ್ಯಾರ್ಥಿಗಳಲ್ಲಿರುವಂಥ ಸೃಜನಶೀಲ ಕಲೆಗಳನ್ನು ಇಲ್ಲಿ ಮೇಲ್ಭಾಗಕ್ಕೆ ಅವರ ಹಾಕುವುದರ ಮೂಲಕ ಅವರ ಒಂದು ಕಲೆಗೆ ಪ್ರೋತ್ಸಾಹವನ್ನು ಕೊಡೋದು ನಿಟ್ಟಿನಲ್ಲಿ ಮಾದರಿಯಾಗಿ ಮೊದಲು ಶಿಕ್ಷಕರೇ ಮಾಡಿರುವಂಥದ್ದು ಕೆಲವೊಂದು ಚಪ್ಪರಕ್ಕೆ ನೇತು ಹಾಕಿರುವಂಥದ್ದನ್ನ ಕಾಣ್ಬೋದು. ಮತ್ತು ಆಕರ್ಷಕವಾದಂಥ ಪೇಂಟ್ನ ಮೂಲಕ ಆಕಾಶದ ಒಂದು ಕಲ್ಪನೆಯನ್ನು ಕೊಠಡಿ ಒಳಗಡೆನೆ ತಂದಿರುವಂಥದ್ದನ್ನ ಇಲ್ಲಿರುವಂಥ ಪೇಂಟ್ನ ಮೂಲಕ ಕಾಣಬಹುದು.
ಇದೊಂದು ಮಾದರಿಯಾದಂಥ ನಲಿಕಲಿ ಕೊಠಡಿ ಅಂತ ನಾನಾದರೂ ಭಾವಿಸ್ತೀನಿ. ಮುಂದೆ ಆಕರ್ಷಕವಾದಂಥ ಒಂದು ಮಕ್ಕಳನ್ನು ಆಕರ್ಷಿಸುವಂತಹ ಒಂದು ಚಿತ್ರಣಗಳು ಮತ್ತು ಒಳಭಾಗದಲ್ಲೂ ಸಹ ಸಾಕಷ್ಟು ಚಿತ್ರಗಳನ್ನು ಒಳಗೊಂಡಿರುವಂಥದ್ದನ್ನ ಕಾಣಬಹುದು. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನೀವು ನೋಡಿದಂಥ ನಲಿಕಲಿ ಕೊಠಡಿ ಇರುವುದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ debur ಕ್ಲಸ್ಟರ್ ವ್ಯಾಪ್ತಿಯ ಕರಳಪುರ ಶಾಲೆ. ಈ ಸುಂದರ ಕೊಠಡಿ ನಿರ್ಮಾಣ ಆಗಲು ಸಹಕರಿಸಿದಂಥ ಇಲ್ಲಿನ ನಲಿಕಲಿ ಶಿಕ್ಷಕರು ಹಾಗೂ ಮುಖ್ಯ ಶಿಕ್ಷಕರು ಹಾಗೂ ಎಲ್ಲರಿಗೂ ಸಹ ಈ ಒಂದು ವಿಡಿಯೋದ ಮೂಲಕ ಅವರಿಗೆ ಅಭಿನಂದನೆಗಳನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಹೀಗೆ ವೀಕ್ಷಣೆ ಮಾಡ್ತಾಯಿರಿ Chethan diary dinachari. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.